ಅವ್ನು ತೆಗೆದು ನೋಡ್ಬೇಕಂದ್ರೆ ಏನೋ ಚುಂಗ್ ಚುಂಗ್ ಮಾಡಾಕ ಮಿಂಚಿ ಮರಿಗೆ ಮಾಡಿ.
ಹ್ಞೂ ಹೌದಾ?
ಹೌದಿಲ್ಲ.
ನಂಗೆ ನಿನ್ನೆಯಿಂದ ನಾನು ಹುಳ ಮಾಡೇನಿ, ಅದೊಂಥರ ಹುಳ ಇರ್ತೈತಿಲ್ಲ, ಅದನ್ನು ಮಾಡೇನಿ. ಇಂಚಿನ ಇರ್ಬೋದೇನೋ ಹಂಗಾರೆ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ವ್ಲಾಗ್ ಶುರು ಮಾಡಾಕತ್ತೀನಿ. ಇವತ್ತಿನ ವ್ಲಾಗ್ ರುಟೀನ ಹೆಂಗಿರ್ತೈತೆ ಅಂತ ಶೇರ್ ಮಾಡ್ತೇನೆ. ನೈಟ್ ಶಾಪಿಂಗ್ ಇತ್ತು.
ಮಿಂಚಿ ಮರಿ ಮಾಡಿ ಅಂತ ಕಾಣ್ತದೆ.
ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಬಂತ, ಬಟ್ ಡೇಟ್ ಅದೇ ಡೇಟಿಗೆ ಸೆಲೆಬ್ರೇಷನ್ ಮಾಡ್ಕೊಳಕತ್ತಿಲ್ಲ, ಗೊತ್ತಿಲ್ಲ. ಖುಷಿ ಪಡಕ್ಕೆ, ಎಂಜಾಯ್ ಮಾಡಕ್ಕೆ ಒಂದಿನ ಸಾಕು. ಅಂದ್ರೆ ಒಂದಿನ ಸಾಕಂತಂದ್ರೆ ಸ್ವಲ್ಪ ಬ್ಯುಸಿ ಇದೇವಿ, ಮದ್ವೆ ಐತಿ ಅದಾವು ಬೇಕಾದವರು. ಹಾಗಾಗಿ ನೋಡೋಣಂತ ನಮ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಹಿಂದಾದರೂ ಹಿಂದಂತೂ ಆಗಂಗಿಲ್ಲ, ಮುಂದಕ್ಕೆ ಹೋಗ್ಬೋದ. ನಂಗೆ ಒಂದಿಟ್ಟು ಚಪ್ಪಲತಿ ಇಲ್ಲ, ಚಪ್ಪಲು ಮತ್ತೊಂದಿಷ್ಟು ಅಯ್ಯೋ ಇದನ್ನು ಅಲ್ಲೇ ಗೊತ್ತಾಗತ್ತ. ಆ ಜಂಪರ್ದ ಅರ್ಬಿ ತೊಗೋಬೇಕನ್ನೇ ಅಲ್ಲೇ ಬಿಟ್ನಿ, ಅದಕ್ಕೆ ಲೈನಿಂಗ್ ತರಕ್ಕೆ. ಒಂದಿಷ್ಟು ಸಂತೆ ಐತಿ ನೋಡೋಣಂತ, ಪೇಟೆ ಕೊಟ್ಟೈತಿ ಬೇಕಾಗ್ಯಾವ.
ಅಂತ
ನಮ್ಮ ಯಜಮಾನ್ರು ಇನ್ನೂ ಕೊಡಿಸ್ತಾರ, ಅದನ್ನು ತೊಗೊಂಬರೋದು ನೋಡ್ರಿ.
ಮಿಂಚಿ ಬ್ಯಾಗ್ನೇ ಹಾಕೋ ಅಲ್ಲೇ.
ತುಂಬೇರಿ ಬ್ಯಾಗ. ಜಮಖಂಡಿಗೆ ಎಟ್ಟು ಹೊಂಟೇವಿ. ಜಮಖಂಡಿಗೆ ಹೋಗಿ ಲೋಕಾಪುರದಾಗ ಮಾಡ್ತೀವೋ ಅಥವಾ ಮುಧೋಳದಾಗ ಮಾಡ್ತೀವೋ ಗೊತ್ತಿಲ್ಲ, ನೋಡ್ಬೇಕು. ಅಲ್ಲ ಯಾವ ಕಟ್ಟಾಗಿಂದಿದ ಇಷ್ಟು ಕಟ್ಟಾಗಿ ಹಿಂಗಾಯ್ತು ವೆಂಕಟೇಶ. ಹ್ಞೂ ಹ್ಞೂ
ಯಾಕಲ್ಲ ಎಷ್ಟು ಎಲ್ಲ ಮಾತು.
ಬರ್ತಾ ಲಗುಣ. ನಮ್ಮ ಮನೆಯವ್ರು ಕಾರ್ ಅಂತಾರೆ, ನೀವು ಕಾರ್ ಅಂತೀರಿ, ಬಟ್ ನಂಗೆ ಕಾರ್ನ್ಯಾಗ ಹೋದ್ರೆ ಹಿಂಸೆ, ಒಂಥರ ನರಕ ಯಾತನೆ. ಅದಕ್ಕೋಸ್ಕರ ನಾನು ಬೈಕ್ನ ಹ್ಞೂ ತತ್ತಿ ತಕೊಂದೇನೆ ನೀನು
ಎಲ್ಲಿ ಹತ್ತು ಈಗೆಲ್ಲೇ.
ಮೊಬೈಲ್ ಬ್ಯಾಟಿಂಗ್ ಎಲ್ಲ ಹೊಂಟಿಲ್ಲ ಬ್ಲಾಕಿ ನಿಂತಿಲ್ಲ ಅಲ್ಲೇ.
ನಮ್ಮೂರಿಂದ ಜರ್ನಿ ಶುರು ಆಗಿದ್ದ ಇಲ್ಲಿ ಲೋಕಾಪುರಕ್ಕೆ ಬಂದು ಅಲ್ಲಿ ಸ್ವಲ್ಪ ಬ್ಯಾಂಕಿನ ಕೆಲಸ ಇತ್ತು. ಬ್ಯಾಂಕಿನ ಕೆಲಸನ ಮುಗಿಸ್ಕೊಂಡ ಈಗ ಜಮಖಂಡಿ ಕಡೆ ಹೊಂಟೇವಿ. ಬ್ಯಾಸ್ಗೆ ಎಲ್ಲ ಬ್ಯಾಸ್ಗೆ ಟೈಮಲ್ಲಿ ಬೈಕಲ್ಲಿ ಹೋಗೋದು ತ್ರಾಸ ಆಕೈತಿ. ಆದರೂ ಗೊತ್ತಿಲ್ಲ ರೀ ನನಗೆ, <laughs> ನನ್ನ ಚಳಿನ ನಾನು ಬಿಡಂಗಿಲ್ಲ. ಹಾಗಾಗಿ ನಮ್ಮ ಮನೆಯವ್ರು ಬೈತಿರ್ತಾರೆ, ಆದರೂ ಅವ್ರು ಬೈದ್ರೆ ಅವರು ಅದರ ಬಗ್ಗೆ ನಾನು ತಲೆ ಕೆಡಿಸ್ಕೊಳಂಗಿಲ್ಲ. ಯಾಕಂದ್ರೆ ನನಗೆ ಯಾವ್ದು ಖುಷಿ ಕೊಡ್ತೈತಿ, ನನಗೆ ಯಾವ್ದು ಸರಿ ಅನ್ನಿಸ್ತೈತಿ, ಸರಿ ಅಂತಂದ್ರೆ ನಂಗೆ ಹ್ಯಾಪಿ ಅಂತ ಅನ್ನಿಸ್ಬೇಕು ಹೋಗ್ಬೇಕಾದ್ರೆ.
ಜ್ಯೂಸ್ ಕುಡಿಯಾಕಂತ ಬಂದೆ ನೋಡ್ರಿ. ನಂಗೆ ಕುಡಿ ಇಷ್ಟ ಇರಲಿಲ್ಲ, ನಮ್ಮ ಮನೆಯವ್ರು ಕರ್ಕೊಂಬಂದಾರ. ಫೋರ್ಸ್ ಮಾಡಿ. ಮೋಸಂಬಿ ಜ್ಯೂಸ್. ನಂಗೆ ಯೂಸ್ ಹತ್ರ.
ನೀಟಾಗಿ ಕೆಲಸ
ನಾ ಇಷ್ಟು ಮತ್ತೆ ಎಲ್ಲಿ ತೆಗಿಲ್ಲ ಅಂತೇಳಿ
ಇಷ್ಟು ಅಲ್ಲ, ಎರಡು ಕೈ ಹಾಕಿ ಹಾಕೋಬೇಕಾದ್ರೆ ಒಂದ ಕೈ
ಬೈಯಾಕತ್ತಾರ ನಮ್ಮ ಮನೆಯವ್ರು. ಬಯಸ್ಕೊಳೋದು ಅಡ್ಗೆ ಮಾಡ್ತೇನೆ.
ನಾನು ಅಕ್ಷಯ ತೃತೀಯ ದಿನ ಒಂದು ವರ್ಷವೂ ನಾನು ಗೋಲ್ಡನ್ನ ತೊಗೊಂಡಿಲ್ಲ. ನಮ್ಮದು ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಎಲ್ಲ, ಹಾಗಾಗಿ ಹಳ್ಳಿಯವರು. ನಮ್ಮ ಕಡೆ ಅಕ್ಷಯ ತೃತೀಯಗೆ ಅಂದರೆ ಶ್ರೀಮಂತರು ತೊಗೋಬೋದೇನೋ ನಂಗೆ ಗೊತ್ತಿಲ್ಲ. ನಾನು ಯೂಟ್ಯೂಬರ್ ಆದಿಂದ ಯೂಟ್ಯೂಬಲ್ಲಿ ನೋಡ್ದಿಂದ ಈ ವರ್ಷ ತೊಗೊಳ್ಳೋಣ ಅಂತ ಹೇಳಿ ಪ್ಲ್ಯಾನ್ ಮಾಡ್ಕೊ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ನಾನು. ಹಾಗಾಗಿ ನಾನು ಏನಂದೆ ನಮ್ಮ ಮನೆಯವ್ರಿಗೆ, ಇಲ್ಲ ವೆಂಕಟೇಶ ನಂಗೆ ಜುಮ್ಕಿ ಬೇಕು, ಜುಮ್ಕಿ ಇಲ್ಲ ಅಂಥೇಳಿ ಅಂತಂದೆ. ಸ್ವಲ್ಪ ನಮ್ಮ ಮನೆಯವ್ರ ಅಮೌಂಟ್ ಬರೋದಿತ್ತು, ಅಮೌಂಟ್ನು ಬಂತು ಅದೇ ಟೈಮಿಗೆ. ನಂಗೆ ಅದೇ ಖುಷಿ ಆತು. ಇಲ್ಲಿ ಮಧ್ಯ ದಾರಿಯಲ್ಲಿ ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ಬಿಸಿಲಲ್ಲ, ಹಾಗಾಗಿ ಅಲ್ಲಿ ಜ್ಯೂಸ್ ಕುಡಿದು ಬಂದ್ವಿ. ಆದರೂ ಇಲ್ಲಿ ಮತ್ತು ನೀರು ಕುಡಿಬೇಕಂತ ಅನ್ನಿಸ್ತು. ಹಾಗಾಗಿ ಮತ್ತು ಗಾಡಿ ತರೀವಿ, ನೀರು ಕೊಡೋದು, ಮತ್ತೀಗ ಜರ್ನಿನ ಕಂಟಿನ್ಯೂ ಮಾಡ್ತೇವೆ. ಹಾಗಾಗಿ ಅಲ್ಲಿ ಹೋಗುಣ ಹೋದಿಂದ ಏನು ತೊಗೋಬೇಕಂತ ಅನಿಸ್ತೈತಿ ಅದನ್ನು ತೊಗೊಳ್ಳೋಣ ಅಂತೇಳಿ ಅಂತಂದೆ. ಅದಕ್ಕೋಸ್ಕರ ನಾವು ಅಕ್ಷಯ ತೃತೀಯ ಅಂಥೇಳಿ ಗೋಲ್ಡ್ ತೊಗೊಳಕ್ಕಂಥೇಳಿ ಇವಾಗ ಗೋಲ್ಡ್ನ ಆರ್ಡರ್ ಕೊಟ್ಟು ಬರಾಕಂತೇವಿ ಹೊಂಟೇವಿ. ಅದು ಏನು ಸೆಲೆಕ್ಟ್ ಆಕ್ಕೈತೆ ಅಂಥೇಳಿ ಗೊತ್ತಿಲ್ಲ. ಅಲ್ಲಿ ನೀರು ಕುಡಿದ್ವಿ, ಇಲ್ಲೇ ಐಸ್ ಕ್ರೀಮ್ ತೊಗೊಳ್ಳೋಣ ಅಂತೇಳಿ ಐಸ್ ಕ್ರೀಮ್ ತೊಗೊಂಡ್ವಿ. ಬಟ್ ಕೆಲವೊಂದು ಇನ್ಸ್ಟಾಗ್ರಾಮ್ ರೀಲ್ಸಲ್ಲೆಲ್ಲ ನೋಡಿದರೆ ಏನೇನೋ ತಿನ್ನೋ ಹಾಗಿಲ್ಲ ನೋಡಿರಿ ಹೊರಗಡೆದೆಲ್ಲ. ಅಲ್ಲಿ ತಿನ್ಕೊ ತಿಂದ್ವಿ. ತಿಂದಿಂದ ಈಗ ಜಮಖಂಡಿ ಬಂದ್ವಿ. ಜಮಖಂಡಿ ಆಂಜನೇಯ ಸ್ವಾಮಿ ಟೆಂಪಲ್ ನೋಡಿರಿ, ಇದು ಮಾರ್ಕೆಟಲ್ಲೇ ಐತಿ.
ಚಂದ ಐತಿ ದೇವಸ್ಥಾನ, ಸಣ್ಣದೈತಿ ಮಾರ್ಕೆಟ್ ಒಳಗೆ. ಬಟ್ ಹೊರಗಡೆ ಏನು ಇದನ್ನು ಮಾಡ್ಯಾರಲ್ಲ ಅದು ಆ ಹನುಮಪ್ಪ ಅಂತೂ ಭಾಳ ಅಂದ್ರೆ ಭಾಳ ಚಂದ ಕಾಣಿಸ್ತಾನೆ. ಈಗ ಇಲ್ಲಿ ಅಲ್ಲಿಂದ ನಾವೀಗ ಗೋಲ್ಡ್ ಶಾಪಿಗೆ ಹೋಗ್ಬೇಕು. ಜಮಖಂಡಿಯವ್ರು ಯಾರಾದರೂ ಈ ವಿಡಿಯೋನ ನೋಡಾಕತ್ತಿದ್ರೆ ಕಮೆಂಟ್ ಮಾಡಿರಿ. ಒಂದು ಸಲ ಕೇಳಿದಿರಿ ನೀವು ಅದು ಶಾಪಿಗೆ ಹೋಗ್ತೀರ್ನ ನೀವು ಅಂಥೇಳಿ. ಹೌದು, ನಾವು ಅಲ್ಲೇ ತೊಗೊಳ್ಳೋದು. ಮೊದಲೊಂದು ನಂದು ರಾಣಿಹಾರ ಅಂತ ಬರ್ತೈತಲ್ಲ, ಅದಿತ್ತಲ್ಲ, ಅದನ್ನೂ ಅಲ್ಲೇ ತೊಗೊಂಡಿರೋದು. ಅದೊಂದು ನಾ ಹತ್ತು ವರ್ಷದ ಹಿಂದ್ಗಡೆ ಅಂತ ಅನಿಸ್ತೈತಿ ಬಹುಶಃ ತೊಗೊಂಡಿದ್ದು. ನಂಗೆ ಈ ಥರದ ಎಳೆ ತೊ ನೀವೇನು ಅಂತೀರಿ ನೋಡಿರಿ, ಇದಕ್ಕೆ ಎಳೆ ಅಂತೀರಾ, ಮಾಟೆಲ್ ಅಂತೀರಿ, ಏನಂತೀರಿ ನೋಡಿರಿ. ಈ ಥರದ್ದು ತೊಗೋಬೇಕಂತೇಳಿ ನಂಗೆ ಭಾಳ ಆಸೆ ಆಗಿತ್ತು. ನೋಡೋಣ ಅಂಥೇಳಿ ತೆಗ್ಸಾಕತ್ತಿದ್ದೆ. ಮತ್ತು ಮೂಗುತಿ ತೋರಿಸಿದ್ನಲ್ಲ, ಆ ಮೂಗುತಿನೂ ತೊಗೊಳ್ಳೋ ಆಸೆ ಆಗಿತ್ತು. ಬಟ್ ಅವು ಸ್ವಲ್ಪ ಸ ನಾನು ಗೂಗಲಲ್ಲಿ ನೋಡಿದ್ದಕ್ಕೆ ಇಲ್ಲಿ ನೋಡಿದ್ದಕ್ಕೆ ಸ್ವಲ್ಪ ಚೇಂಜಸ್ ಇದ್ದವು. ಅದಕ್ಕಾಗಿ ನಾನು ಏನು ಮಾಡಿದೆ, ಸ ಆರ್ಡರ್ ಕೊಟ್ಟು ಬಂದೀವಿ. ಏನು ಕೊಟ್ಟು ಬಂದೀವಿ, ಏನು ತೊಗೊಂಬರ್ತೇವೆ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸ್ವಲ್ಪ ಲೇಟ್ ಆಗ್ಬೋದು. ಮೊನ್ನೆದ ನೆಕ್ಲೆಸ್ ಡಿಸೈನ್ ತೋರಿಸ್ರಿ ಅಂತ ಅನ್ನಕತ್ತಿದ್ರಿ. ಸಾರಿ, ನಾನು ಬ್ಯುಸಿ ಇರೋದ್ರಿಂದಾಗಿ ಏನೂ ತೋರ್ಸೋಕ್ಕಾಗಲಿಲ್ಲ. ಅಲ್ಲಿಂದ ಆರ್ಡರ್ ಕೊಟ್ಟು ಅಮೌಂಟ್ ಕೊಟ್ಟು ಸ್ವಲ್ಪ ಅರ್ಧ ಅಮೌಂಟ್ ಕೊಟ್ಟು ನಾವು ಹೇಳಿ ಬಂದೀವಿ ಅಕ್ಷಯ ತೃತೀಯಗೆ ಗೋಲ್ಡ್ ತೊಗೊಂಡು ಹೋಕ್ಕೇವೆ ಅಂಥೇಳಿ. ಈಗ ಮತ್ತೆ ಗೋಲ್ಡ್ ರೇಟ್ ಜಾಸ್ತಿ ಆಗೈತಿ. ನಾವು ಹೋದಾಗ ನೈನ್ ಒನ್ ಸಿಕ್ಸ್ ತೊಂಬತ್ತಾರು ಸಾವಿರ ಇತ್ತು. ಈಗ ಜಾಸ್ತಿ ಆಗೈತಿ ಏನೋ ಗೊತ್ತಿಲ್ಲ. ಅಲ್ಲಿಂದ ನಾವೀಗ ಮುಧೋಳಕ್ಕೆ ಬಂದೀವಿ. ಇಲ್ಲೇನಾದರೂ ಊಟ ಮಾಡ್ಕೊಂಡು ಹೋಗೋಣ ಅಂಥೇಳಿ ನಾವು ಮುಧೋಳಕ್ಕೆ ಹೋದರೆ ಜಾಸ್ತಿ ನಾನ್ ವೆಜ್ಜನ್ನ ತಿನ್ನೋದು, ಅದು ಫಿಶ್ ತಿನ್ನೋದು. ನನಗೆ ಫಿಶ್ ಬೇಡ, ಸಿಕ್ಕಾಪಟ್ಟೆ ಬಿಸಿಲೈತಿ, ಅದು ಫಿಶ್ ಭಾಳ ಹೀಟ್ ಅಂತ, ಹಾಗಾಗಿ ಬ್ಯಾಡ ಅಂಥೇಳಿ ಅಂತಂದು ನಮ್ಮ ಮನೆಯವ್ರು ರೆಸ್ಟೋರೆಂಟಿಗೆ ಕರ್ಕೊ ಹೋಟೆಲ್ ಕರ್ಕೊಂಬಂದಿದ್ದೆ. ನಂಗೆ ಟೊಮೆಟೊ ಸೂಪ್ ಅಂದ್ರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಇಷ್ಟ. ನಾನೇನಂದೆ ನಮ್ಮ ಮನೆಯವ್ರಿಗೆ, ಒಂದು ಟೊಮೆಟೊ ಸೂಪ್ ಹೇಳು, ಅದ್ರೊಳಗೆ ಇಬ್ಬರು ಅರ್ಧ ಕುಡಿಯೋಣ ಅಂಥೇಳಿ. ಇವರು ಅವ್ರು ನಮ್ಮ ಮನೆಯವ್ರು ಹೇಳಿದ್ರು, ಬಟ್ ಆ ಹುಡುಗ ಸರಿಯಾಗಿ ಕೇಳಿಸ್ಲಿಲ್ಲ, ಎರಡು ತೊಗೊಂಬಂದ. ಇರಲಿ ನಾನು ಕುಡಿತೇನೆ ಅಂತೇಳಿ ಅಂತಂದ್ರೆ ಸೂಪೆಲ್ಲ ಮಸ್ತ್ ಇತ್ತು. ನಾವು ರೊಕ್ಕ ಕೊಟ್ಟಿದ್ದಕ್ಕೂ ಏನೂ ಇದಿಲ್ಲ ಬಿಡ್ರಿ, ಅಷ್ಟು ರುಚಿ ಇತ್ತು. ನಂಗೆ ಸೂಪ್ ಭಾಳ ಇಷ್ಟ ಆಕೈತಿ, <laughs> ಕುಡಿಯಾಕಂದ್ರೆ ಕುಡಿತಾನೆ ಇರ್ಬೇಕಂತ ಅನಿಸ್ತೈತಿ. ನಂಗೆ ಊಟದೊಳಗೂ ಹಂಗೆ ಪಲ್ಯ ಅಷ್ಟೊಂದು ತಿನ್ನಕ್ಕೆ ಹೋಗಂಗಿಲ್ಲ, ನಂಗೆ ಸಾರಾದ್ರೆ ಕುಡಿಬೇಕಂತ ಅನ್ನಿಸ್ತೈತಿ ನನಗೆ. ಒಬ್ಬೊಬ್ಬರಿಗೆ ಒಂದೊಂದು ಥರ ನಾಲ್ಗೆ ರುಚಿ ಇರ್ತೈತಲ್ಲ, ಹಾಗಾಗಿ ನಾನು ಸೆಲ್ಫಿ ಸ್ಟಿಕ್ ಸಹಿತ ಹೋದಿರ್ಕಿಲ್ಲ. ಅಲ್ಲೇ ಗಾ ಕಂಬ ಇತ್ತು, ಆ ಕಂಬಕ್ಕೆ ಅದೊಂದು ಚಲೋ ಆತು. ನಾನು ನೋಡಿನ ಅಲ್ಲೇ ಕುಂತ್ಕೊಂಡಿದ್ದೆ, ಫೋನ್ ಇಲ್ಲಿಟ್ಟು ವಿಡಿಯೋ ಮಾಡಕ್ಕೆ ಬರ್ತೈತೆ ಅಂಥೇಳಿ. ನಮ್ಮ ಮನೆಯವ್ರಿಗೆ ಅದನ್ನ ಹೇಳಿ, ಯಾಕಂದ್ರೆ ಸೂಪ್ ಅಂತಂದ್ರೆ ಅದಕ್ಕೆ <laughs> ರೇಟ್ ಜಾಸ್ತಿ ಇರ್ತೈತಿ. ನಾನು ಎಲ್ಲೇ ಹೋದ್ರೂ ಬಜೆಟ್ ಫ್ರೆಂಡ್ಲಿ ಅಂದ್ರೆ ತಿನ್ನೋದಕ್ಕೂ ಯೋಚನೆ ಮಾಡಬಾರ್ದು, ಹೌದು. ಬಟ್ ನನಗೆ ಏನಾಕೈತೆ ಅಂದ್ರೆ ಹೊಟ್ಟೆ ಜಾಸ್ತಿ ಹಸಿದಾಗ ನಾವು ಫಸ್ಟ್ ಟೀ ಕ ಸೂಪ್ ಕುಡೀಲಿ, ಏನೋ ಕುಡೀಲಿ, ನಾವು ಸ್ವಲ್ಪ ಏನೋ ತಿಂದ್ವಿ ಅಂದ್ರೆ ಹೊಟ್ಟೆ ನಿಪ್ಪಸ್ ಬಿದ್ದು ಬಿಡ್ತೈತಿ ಟೈಮ್ ಆತಂದ್ರೆ. ಜಲ್ದಿ ಮತ್ತು ಅದು ಹೊಳ್ಳಿ ಏನಾದರೂ ಆರ್ಡರ್ ಮಾಡಿ ತಿನ್ಬೇಕಂತ ಅನ್ಸಂಗಿಲ್ಲ. ಅದ್ರ ಸಲುವಾಗಿ ನಾನು ನಮ್ಮ ಮನೆಯವ್ರು ಹೇಳಿದ್ರೆ, ಅವ್ರು ಹೇಳಿದ್ರು, ಬಟ್ ಪಾಪ ಆ ಹುಡ್ಗಗೆ ಗೊತ್ತಾಗಲಿಲ್ಲ ಅಂತ ಅನಿಸ್ತೈತಿ. ಆಮ್ಯಾಗ ಇಬ್ಬರು ಕುಡಿದ್ವಲ್ಲ, ನಂಗೆ ಗೊತ್ತಿತ್ತು ನಂಗೆ ಸೂಪ್ ಇಷ್ಟ ಇಲ್ಲಂತಲ್ಲ, ಬಟ್ ಒಂದು ಪೂರ್ತಿ ಕುಡಿಯೋದಂತಂದ್ರೆ ನಂಗೆ ಹೊಟ್ಟೆ ತುಂಬಿಡ್ತೈತಿ. ಅದ್ರೊಳಗೆ ಕಾಜು ಮಸಾಲ ಹೇಳಿದ್ವಿ, ಕಾಜು ಮಸಾಲ ಮತ್ತು ನಾನು ರೊಟ್ಟಿ ಇದು ಹೋಟೆಲ್ ಒಳಗಿನ ರೊಟ್ಟಿ ತಿನ್ನಂಗಿಲ್ಲ, ಯಾಕಂದ್ರೆ ಅಕ್ಕಿ ಐತಿ ಕುಡ್ಸಿರ್ತಾರೆ ಅಂಥೇಳಿ ನಾನು ಚಪಾತಿನೂ ತೊಗೊಂಡೆ. ಇವ್ರು ನಮ್ಮ ಮನೆಯವರು ಅವರು ಚಪಾತಿನ ತೊಗೊಂಡು, ಇಲ್ಲ ಅವ್ರು ಬಿಸಿ ರೊಟ್ಟಿ ತೊಗೊಂಡ್ರು ಅಂತ ಅನಿಸ್ತತಿ. ಹಾಂ, ಬಿಸಿ ರೊಟ್ಟಿ ತೊಗೊಂಡ್ರು. ನಾನು ಏನು ಮಾಡ್ತೇನೆ ಅಂದ್ರೆ ಫಿಲ್ಟರ್ ನೀರು ಇರ್ತಾವಲ್ಲ, ಕುಡಿಯೋಕೆ ನೀರು ಕೊಟ್ಟಿರ್ತಾರಲ್ಲ, ಫಿಲ್ಟರ್ ನಂಗೆ ನಂಗೆ ಕುಡಿಯೋಕೆ ಆಗಂಗಿಲ್ಲ. ಹಂಗಾಗಿ ಅದ್ರೊಳಗೆ ಲೆಮನ್ ರಸ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಸ್ವಲ್ಪ ಜ್ಯೂಸ್ ಥರ ಮಾಡ್ಕೋತೇನೆ ನಾನು. ಊಟ ಆದಿಂದ ಕುಡಿಯೋಕೆ ಮತ್ತು ಸ್ವಲ್ಪ ಅದಕ್ಕಿಂತ ಮುಂಚೆ ಕುಡಿಯೋಕೆ. ಅಲ್ಲಿ ಊಟನೂ ಆಯ್ತು. ಊಟ ಆದಿಂದ ವೇಟ್ ಚೆಕ್ ಮಾಡಿದ್ವಿ. ಎಲ್ಲರೂ ನಂದು ವೇಟ್ ಕೇಳಾಕತ್ತಿದ್ದೀನಿ. ನಂದು ವೇಟ್ ನಾವು ಅಲ್ಲಿ ಚೆಕ್ ಮಾಡಿದಾಗ ಸಿಕ್ಸ್ಟಿ ಟು ಮ್ಯಾಗ ಇತ್ತು. ನಮ್ಮ ಮನೆಯವ್ರದ್ದು ಎಪ್ಪತ್ತೊಂಬತ್ತು ತೋರ್ಸಾಕತೈತೆ ನೋಡಿರಿ, ಅವ್ರದ್ದು ಎಪ್ಪತ್ತೊಂಬತ್ತು ಐತಿ. ಬಟ್ ಹೋಗಿದ್ದಕ್ಕೂ ಖುಷಿ ಆತು. ಹೋಗಿವಿ, ಖುಷಿಯಿಂದ ಹೋಗಿ ಹೋದ್ವಿ, ಖುಷಿಯಿಂದ ಅಲ್ಲ ಆರ್ಡರ್ ಕೊಟ್ಟು ಗೋಲ್ಡ್ ಅಲ್ಲ, ಹಾಗಾಗಿ ಭಾಳ ಖುಷಿ ಆತು. ಹೋಗಿ ಆರ್ಡರ್ ಕೊಟ್ಟು ಮತ್ತು ನಂಗೆ ಏನು ಬೇಕು ನೋಡು ಆ ಫುಡ್ ತಿನ್ಕೊಂಡು. ನಮ್ಮ ಮನೆಯವ್ರಿಗೆ ಹೆಂಗೆ ಅಂತಂದ್ರೆ ನಾನು ಫಿಶ್ ಯಾಕೆ ಬೇಡ ಅಂತಂದೆ, ಅವರು ಮಟನ್ ತೊಗೋತಾರೆ. ಮಟನ್ ಒಂಚೂರು ಅಂದ್ರೆ ಒಂಚೂರು ಟೇಸ್ಟ್ ಇರೋಂಗಿಲ್ಲ, ರುಚಿ ಇರೋಂಗಿಲ್ಲ, ಏನೂ ಇರೋಂಗಿಲ್ಲ. ಅದಕ್ಕೋಸ್ ಅದು ಸಿಕ್ಕ ಕಾಸ್ಟ್ಲಿ ಆಕೈತಿ, ರೇಟ್ ಜಾಸ್ತಿ ಆಕೈತಿ. ಬಟ್ ರೇಟ್ ಜಾಸ್ತಿ ಆಕೈತೆ ಅಂತಂದ್ರೆ ತಿನ್ನಕ್ಕೆ ರುಚಿಯಾಗಿರ್ಬೇಕು ಅದು. ಅದು ರುಚಿಯಾಗಿರಂಗಿಲ್ಲ. ಅವ್ರು ಹೇಳಿದ್ರೆ ಇಲ್ಲ ನಾನು ಮಟನ್ ತೊಗೋತೇನೆ ಅಂತ ಹೇಳ್ತಾರೆ. ಅಂಡ ಕರಿ ಮನ್ಯಾಗೆಲ್ಲ ಮಾಡಿರ್ತೇವಲ್ಲ, ಮನ್ಯಾಗ ತತ್ತಿರ್ತಾವೆ, ಬ್ಯಾಡ ಅಂತ ಹೇಳ್ತೇನೆ. ತಿಂದ್ರೆ ಫಿಶ್ ತಿನ್ನು, ಇಲ್ಲಾಂದ್ರೆ ಬ್ಯಾಡ ಅಂತಂದೆ ನಾನು. ಅಂತೇಳಿ ಸರಿ ಬ್ಯಾಡ ಅಂತೇಳಿ ಅಂತಂದ್ರೆ ಇಲ್ಲೇ ತಿನ್ಕೊಂಡು ಬಂದೇವಿ. ಈಗ next day morning morning routine ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ ಸ್ವಲ್ಪ. ಜಳಕಾತಿ ಮಾಡ್ಕೊಂಬಂದೆ. ಮಾಡ್ಕೊಂಬಂದು ಕೆಲವರು ಕೇಳ್ತಿರ್ತೀರಿ ನೀವೇನು ಹಚ್ಕೋತೀರಿ ಮಖಕ್ಕೆ ಅಂಥೇಳಿ. ನನ್ನ ಮಖಕ್ಕೆ ಮಸಡಿಗೆ ನಾನು ಏನು ಹಚ್ಕೊಳಂಗಿಲ್ಲ. ಮೊದಲು ಹಚ್ಕೋತಿದ್ದೆ ನಾನು. ಮಾಮಾಅರ್ತ್ ಪ್ರಾಡಕ್ಟ್ ಚಲೋ ಬರ್ತಿದ್ದು, ನಾನು ಪ್ರಮೋಷನ್ಗೆ ಅಂತ ಕಳಿಸ್ತಿದ್ದಾರಲ್ಲ, ಅವನು ಯೂಸ್ ಮಾಡ್ತಿದ್ದೆ ರೆಗ್ಯುಲರಾಗಿ. ಬಟ್ ಅವು ಜಾ ಅಂದ್ರೆ ನನಗೆ ಕಾಸ್ಟ್ಲಿ ಅಂತ ಅನ್ನಿಸ್ತಾವೆ. ಈಗ ಅವನು ಯೂಸ್ ಮಾಡಿ ಬಿಟ್ಟಿರೋದಕ್ಕಾಗಿ ನಂಗೆ ಪಿಂಪಲ್ ಏಳಾಕತ್ತವ, ಹಾರ್ಮೋನ್ಗಳ ಇಂಬ್ಯಾಲೆನ್ಸಿಂದಾಗಿ ಪಿಂಪಲ್ ಏಳ ಪಿಂಪಲ್ಸ್ ಏಳಾಕತ್ತಾವ. ಪಿಂಪಲ್ ಪಿಂಪಲ್ಸ್ ಸಾರಿ, ಮಾತಾಡೋ ಮುಂದೆ ಏನಾದರೂ ಒಂದಿಟ್ಟು ಮಿಸ್ಟೇಕ್ ಆಗಿರ್ತೈತಿ, ಅಡ್ಜಸ್ಟ್ ಮಾಡ್ಕೊಂಡ ಬಿಡೋಣ ನೋಡಿರಿ. ಗುಳ್ಳೆ ಗುಳ್ಳೆಗಳು ಏಳಾಕತ್ತಾವ ಗೊತ್ತಿಲ್ಲ. ಒಟ್ಟಿನಲ್ಲಿ ಮುಖ ಅಂತೂ ಭಾಳ ಅಂದ್ರೆ ಭಾಳ ಹದಗೆಟ್ಟು ಬಿಟ್ಬಿಟ್ಟೈತೆ ನಂದು. ಎಷ್ಟು ಗುಳ್ಳೆ ನಾನು ನಾನು ಹೇಳಿದ್ನಲ್ಲ, ಹ ಈಗ ಏನು ಮುದಿ ನಾನು ಹಂಗಂತೇನೆ ಮುದುಕಿ ಆಗೇನು ಬಿಡ್ರಿ ಅಂತೇಳಿ. ಹರೇದ ವಯಸ್ಸಿನಾಗ ಗುಳ್ಳೆ ಎದ್ದಿಲ್ಲ ನನಗೆ. ಪೀರಿಯಡ್ ಟೈಮಲ್ಲಿ ಸಹಿತ ಗುಳ್ಳೆ ಏಳ್ತಿರ್ಕಿಲ್ಲ. ಬಟ್ ಈಗ ಭಾಳ ಅಂದ್ರೆ ಭಾಳ ಗುಳ್ಳೆ ಏಳಾಕತ್ತು ಬಿಟ್ಟಾವು. ಅದು ಸರ್ಜರಿ ಆದಿಂದ ಹಂಗೆ ಆಗತೈತೆ ನನಗೆ. ಅದಕ್ಕಿಂತ ಮುಂಚೆ ನಂಗೆ ನೀವು ನೋಡಿರ್ಬೋದು ನನ್ನ ಮುಖ ಕಲಿ ಪಲಿ ಏನೂ ಇರ್ತಿರ್ಕಿಲ್ಲ. ಬಟ್ ಈಗ ಏನು ಸರ್ಜರಿ ಆಗೈತೆ ಆಗೈತಿ, ಅದಾಗಿನ ಸುಟ್ಟ ಮುಖನ ಹಾಳು ಮಾಡಿಬಿಡ್ತು. ಏನಿಲ್ಲ, ಜಸ್ಟ್ ನಾನು ಲಿಪ್ ಬಾಮ್ ಹಚ್ಕೋತೇನೆ. ಲಿಪ್ ಬಾಮ್ ಹಚ್ಕೊಂಡು ಟಿಕ್ಲಿ ಹಚ್ಕೋತೀನಿ. ನಾವು ಟಿಕ್ಲಿನ ಅಂತೇವಿ. ಟಿಕ್ಲಿ ಹಚ್ಕೊಂಡು ಇದು ಇದು ಪೂಜೆ ಮಾಡಿಸಿದ್ದ ಕುಂಕುಮ, ಇದು ಅರ್ಚನೆ ಮಾಡಿಸಿದ್ದು ಆ ಕುಂಕುಮನ ಹಚ್ಕೋತೇನೆ. ಅದು ಪ್ಯೂರ್ ಕುಂಕುಮ ಅಲ್ಲ, ಪ್ಯೂರ್ ಕುಂಕುಮ ಅದ್ರೊಳಗೆ ಅರ್ಶಿನ ಕೂಡ ಐತಿ. ಹಾಗಾಗಿ ಅದು ಹಣೆ ಮ್ಯಾಗ ಹಚ್ಕೊಂಡು ಖುಷಿ ಟಕ್ ಅಂತ ಬಿದ್ದ ಬಿಡ್ತೈತಿ. ಬಟ್ ಹಚ್ಕೊಳ್ಳೋದು ನಮ್ಮ ಧರ್ಮ ಅಲ್ಲ, ಹಾಗಾಗಿ ಹಚ್ಕೋತೀನಿ. ನಂಗೆ ಕುಂಕುಮ ಮ್ಯಾಗ ಕುಂಕುಮ ಹಚ್ಕೊಳ್ಳೋದಂದ್ರೂ ಇಷ್ಟ. ಮೊದಲು ಕೆಳಗೆ ಹಚ್ಕೋತಿದ್ದೆ ನಾನು.
ಯಾರೋ ನನ್ನ ಸಬ್ಸ್ಕ್ರೈಬರ ಹೇಳಿದಿಂದ ಮ್ಯಾಗ ಹಚ್ಕೊಳಕ ಚಂದ ಕಾಣಿಸ್ತೈತೆ ಅಂತ ಅಂತಲೇ ನಾನು ಮ್ಯಾಗ ಹಚ್ಕೋತೀನಿ. ಮತ್ತು ಕೆಳಗೆ ಏನು ಹಚ್ಕೋಬಾರ್ದು ಅಂತ ಹೇಳ್ತಾರೆ, ಅದ್ರ ಸಲುವಾಗಿ ನಾನು ಮ್ಯಾಗನ ಕುಂಕುಮ ಹಚ್ಕೋತೀನಿ. ಬಟ್ ಅದನ್ನ ಎಷ್ಟು ಹತ್ಕಿ ಹತ್ಕಿ ಇಟ್ಕೋತೀನಿ, ಹತ್ಕಿ ಹತ್ಕಿ ಇಟ್ಕೊಂಡ್ರು ಅದು ಹಚ್ಕೊಂಡ್ರು ಅದು ನಿಂದ್ರಂಗೇನೆ ಇಲ್ಲ. ಕನ್ನಡಿಯೊಳಗೆ ನಾವು ಯಾವಾಗಲೂ ನಮ್ಮ ಮುಖನ ನೋಡ್ಕೊಂಡು ನಮ್ಗೆ ಏನೋ ಚಂದ ಕಾಣ್ಸಾಕತ್ತೀವಿ ಅಂತ ನಮ್ಮನ್ನು ನಾವು ಹೊಗಳ್ಕೋಬೇಕು. ಬೇರೆಯವ್ರು ಹೊಗಳ್ತಾರೆ ಬಿಡ್ತಾರೆ ಸೆಕೆಂಡರಿ, ಫಸ್ಟ್ ನಾವು ನಮ್ಮನ್ನು ನಾವು ಪ್ರೀತಿ ಮಾಡ್ಬೇಕಂತ ಅಂದಾಗ ನಾವು ಖುಷಿಯಾಗಿರ್ತೇವಂತ. ನಾನು ಭಾಳ ಪೆದ್ದಿ ದಡ್ಡಿ ಹುಚ್ಚಿ ಆಗಿಬಿಟ್ಟೇನಿ. ನನ್ನನ್ನು ನಾನು ಭಾಳ ಇಷ್ಟಪಡೋಂಗಿಲ್ಲ, ನನ್ನನ್ನು ನಾನು ಬೈಕೋತಿರ್ತೇನೆ, ನನ್ನನ್ನು ನಾನು ದ್ವೇಷ ಮಾಡ್ಕೋತಿರ್ತೇನೆ, ನನ್ನನ್ನು ನಾನು ಅಳಸ್ಕೋತಿರ್ತೇನೆ, ಇಷ್ಟೆಲ್ಲ ಮಾಡ್ತಿರ್ತೇನೆ. ಯಾವಾಗಲಾದರೂ ಅಷ್ಟೇ ನನ್ನನ್ನು ನಾನು ನೋಡಿ ಖುಷಿ ಪಡ್ತೇನೆ. ಬಟ್ ನಾವು ನಮ್ಮನ್ನು ನೋಡಿ ನಾವು ಖುಷಿ ಪಡ್ಬೇಕು, ನಾವು ಚಂದ ಅದೇವಿ, ನಮ್ಗೆ ಲೈಫ್ ಎಷ್ಟು ಚಲೋ ಲೈಫ್ ಸಿಕ್ಕೈತಲ್ಲ ಅಂಥೇಳಿ ನಮ್ಮನ್ನು ನಾವು ಏನಂತಂದ್ರೆ ಮೋಟಿವೇಟ್ ಮಾಡ್ಕೋಬೇಕು. ಆವಾಗಲೇ ನಮ್ದು ಲೈಫು ಚಲೋ ಇರ್ತೈತಿ. ಇಲ್ಲಿ ಹೊರಗೆ ಬಂದ ನೇಚರ್ ನೋಡಿದಾಗ ಎಷ್ಟು ಚಂದ ಕಾಣಿಸ್ತೈತಿ, ಎಷ್ಟು ಖುಷಿ ಆಕ್ಕೈತಿ. ಮನ್ಸಲ್ಲಿ ಎಷ್ಟೋ ನೋವಿದ್ರೂ ಭೂಮಿ ತಾಯಿ ಮಡಿಲೊಳಗೆ ಹಸಿರೇನು ನಾವು ನೋಡ್ತೇವಲ್ಲ, ಇರೋ ಬರೋ ದುಃಖ ನೋವು ಎಲ್ಲ ಓಡಿ ಹೋಗ್ಬಿಡ್ತೈತೆ ನೋಡ್ರಿ. ಏನೋ ಮುಖದಾಗ ಒಂಥರ ಸ್ಮೈಲ್. ಅದ್ರೊಳಗೆ ಈಗ ಮಾವಿನ್ಕಾಯಿ ಸೀಸನ್ ಎಲ್ಲ, ನಂಗೆ ಮಾವಿನ್ಕಾಯಿ ಯಾವಾಗ ಹಣ್ಣು ಆಕ್ಕವೋ, ಯಾವಾಗ ತಿಂದೇನೋ, ಯಾವಾಗ ಅವಕ್ಕೂ ರುಚಿ ನೋಡೇನೋ ಅನ್ನೋ ಚಿಂತೆನೇ ಜಾಸ್ತಿ ಆಗ್ಬಿಟ್ಟೈತಿ. ನಿಮಗೂ ತೋರಿಸಿ ತೋರಿಸಿ ನಾನು ಏನು ಮಾಡಾಕತ್ತೇನಂತಂದ್ರೆ ನನ್ನ ನೀವು ಬೈಯೋ ಥರ ಮಾಡಾಕತ್ತೇನೇನೋ ಅಂತ ನನಗೆ ಅನಿಸ್ತೈತಿ. ರುಕ್ಮಿಣಿ ಒಬ್ಬಾಕಿ ತೋರಿಸ್ತಾಳೆ, ನೋಡ್ತಾಳೆ, ತಿಂತಾಳೆ ಅಂಥೇಳಿ. ಈಗಿಲ್ಲೇ ನಮ್ಮ ಲಕ್ಷ್ಮಿ ಆರಾಮ್ಸೆ ನಿಂತಾಳೆ. ನಮ್ಮ ಲಕ್ಷ್ಮಿ ಪೂಜೆ ಮಾಡಕ್ಕೆ ಹೋದ್ರೆ ಪೂಜೆ ಮಾಡಿಸ್ಕೊಳಂಗಿಲ್ಲ ರೀ. ಹಂಗಾಗಿ ಭಾಳ ಸಿಟ್ಟು ಬಂದು ಬಿಡ್ತೈತೆ ನನಗಂತೂ, ತಲೆನೇ ಕೆಟ್ಟು ಬಿಡ್ತೈತಿ. ಹಂಗಾಗಿ ಅದನ್ನು ಪೂಜೆನೇ ಮಾಡಂಗಿಲ್ಲ. ಒಂದೊಂದು ಮಾಡಕ್ಕೆ ಹೋಕ್ಕೀನಿ, ಅದ್ರ ಬಿಡಬಾರ್ದಲ್ಲ ಅಂತ ಮಾಡಕ್ಕೆ ಹೋಕ್ಕೀನಿ. ಫಸ್ಟ ಕುಂಕುಮನ ಹಚ್ಸ್ಕೊಳಂಗಿಲ್ಲ, ನಾವು ಊದಿನ ಕಡ್ಡಿನ ಬೆಳಸು ಬೆಳಗಿಸ್ಕೊಂಗಿಲ್ಲ ಬೆಳಗಿಸ್ಕೊಳಂಗಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ನಾನು ತಲೆ ಕೆಟ್ಟು ಬಿಟ್ಟು ಬಿಡ್ತೇನೆ, ಬಿಟ್ಟು ಕುಂದ್ರ ನೀ ಇಲ್ಲೇ ಅಂಥೇಳಿ ಗೌರಿನಷ್ಟ ಪೂಜೆ ಮಾಡ್ತೇನೆ. ಇಲ್ಲಿ ಮಲ್ಲಿಗೆ ಗಿಡದಾಗ ಮಲ್ಲಿಗೆ ಹೂ ಅರಳಿದ್ದು. ಈ ಟೈಮಲ್ಲಿ ಅಷ್ಟೇ ಈ ಟೈಮಲ್ಲಿ ಅಷ್ಟೇ ಮಲ್ಲಿಗೆ ಹೂ ಅರಳತ್ತಾವ ಇವು. ನಂಗೆ ಹಿಂದ್ಗಡೆ ಒಮ್ಮೆ ತೋರ್ಸಿದ್ನಿ ಅಂತ ಅನಿಸ್ತೈತಿ ಮಲ್ಲಿಗೆ ಹೂವು ಹರಿದದ್ದು ಮತ್ತು ಎಷ್ಟು ಇದಾಗ್ಯಾವ ಅಂಥೇಳಿ. ಮಲ್ಲಿಗೆ ಹೂವು ಹೆಂಗಂತಂದ್ರೆ ಭಾಳ ಅಂದ್ರೆ ಭಾಳ ಸ್ಮೆಲ್ ಅದ, ಘಮ ಘಮ ಪರಿಮಳ ಬರ್ತಾವೆ. ದೇವ್ರಿಗೆ ಇಡಿಸ್ದಾಗ, ಪೂಜೆ ಮಾಡಿದಾಗ ಅಡ್ಗೆ ಮನೆಯೊಳಗೆಲ್ಲ ನಮ್ದು ದೇವ್ರ ಮನೆ ಇರೋದು ಭಾಳ ಖುಷಿ ಅಂತ ಅನಿಸ್ತೈತಿ. ಅವು ಪರಿಮಳ ಬೀರ್ತಿರ್ತಾವೆ, ಮನೆ ಬೀಸ್ತಿರ್ತಾವೆ ಅಂತಂದೆ. ನಾವು ಹಂಗಾರೆ ಬೀರೋದಕ್ಕೆ ಬೀಸೋದಕ್ಕೆ ವ್ಯತ್ಯಾಸ ನಾವು ಕಂಡು ಹಿಡ್ಕೊಳಂಗಿಲ್ಲ. ವಿಡಿಯೋ ನೋಡೋರು ತಿಳ್ಕೊಬೇಕಷ್ಟೆ ನೋಡಿರಿ. ಯಾಕಂದ್ರೆ ಕೆಲವೊಂದು ಸಲ ಅವಸರ್ಲೆ ಗಡಿಬಿಡಿಯಲ್ಲಿ ಏನಾದರೂ ಮಾತಾಡೋ ಮುಂದೆ ಏನಾದರೂ ಆಗ್ಬಿಡ್ತದೆ ಆಗ್ಬಿಡ್ತಿರ್ತೈತೆ ಅದು. ಎಷ್ಟು ಚಂದ ಕಾಣಿಸ್ತಾವೆ ನೋಡಕ್ಕೆ ಹೂವು, ಅಷ್ಟು ಸುಗಂಧ ಭರಿತವಾಗಿರ್ತಾವೆ ಮಲ್ಲಿಗೆ ಹೂವು. ಆದ್ರೆ ಭಾಳ ಅರಳಂಗಿಲ್ಲ ಅನ್ನೋದು, ಗಿಡ ನೋಡಿದ್ರೆ ಎಷ್ಟು ದೊಡ್ಡದೈತಿ, ಹೂ ಭಾಳ ಅರಳಂಗಿಲ್ಲ ಅನ್ನೋದೊಂದು ಬೇಸರದ ಸಂಗತಿ ನೋಡಿರಿ. ಇವತ್ತಿನ ವ್ಲಾಗ್ ನಿಮ್ಗೆ ಇವತ್ತಿನ ರುಟೀನ ಹೆಂಗೆ ಅನ್ನಿಸ್ತಂತ ಹೇಳ್ರಿ. ನಾನು ನಮ್ಮ ಮನೆಯವರು ಜಾಲಿ ಜಾಲಿ ಅಂಥೇಳಿ ಜಮಖಂಡಿಗೆ ಹೋಗಿ ಬಂಗಾರ ಆರ್ಡರ್ ಕೊಟ್ಟು ಬಂದೀವಿ.
ಅಕ್ಷಯ ತೃತೀಯ ದಿನ ಗೊತ್ತಿಲ್ಲ ನಾನು ಶೇರ್, ಯಾಕಂದ್ರೆ ಲೇಟ್ ಆಗ್ಬೋದು ಬಹುಶಃ. ಅವತ್ತು ನಮ್ಮೂರ ಜಾತ್ರೆ, ಮತ್ತು ಹಂಗೆ ಸ್ವಲ್ಪ ಮದ್ವೆ ಐತಿದಾವೆ, ಫ್ಯಾಮ್ಲಿ ಒಳಗೆ ಮದ್ವೆ ಐತಿ, ಫಂಕ್ಷನ್ ಇದಾವು. ಹಾಗಾಗಿ ನನ್ಗೆ ಏನು ಯಾವುದನ್ನು ಹೆಂಗೆ ಯಾವ ಕಡೆ ಹೋಗ್ಬೇಕು, ಯಾವ ಕಡೆ ಯಾರನ್ನು ಸಮಾಧಾನ ಮಾಡಬೇಕು ಅನ್ನೋ ಗೊಂದಲನೂ ಜಾಸ್ತಿ ಐತಿ. ಯಾಕಂದ್ರೆ ಹಿಂಗೆ ಫ್ರೆಂಡ್ಸು ಫ್ಯಾಮ್ಲಿ ಹಿಂಗೆ ಫಂಕ್ಷನ್ಗಳು ಬಂದಾಗ ಒಂದು ಕಡೆ ಹೋದ್ರೆ ಒಂದು ಕಡೆ ಬೇಜಾರು. ನಾನು ನನ್ನ ಗಂಡ ಇಬ್ಬರೇ ಅದೇವಲ್ಲ ರೀ, ಹಾಗಾಗಿ ಅವ್ರ ಪಾಪ ಹೊಲದಲ್ಲಿ ಸಿಕ್ಕಾಪಟ್ಟೆ ಬಿಜಿ ಆಗಿಬಿಟ್ಟಾರ, ಹೊಲ ಒಂದು ಮಾಡಿಬಿಟ್ಟಾರಲ್ಲ. ನನ್ಗೆ ಕೆಲವೊಂದು ಟೈಮ್ ಅಯ್ಯೋ ಪಾಪ ಅಂತ ಅನಿಸ್ತೈತೆ, ನಾನು ಯಾಕಾದ್ರೂ ನಮ್ಮ ಮನೆಯವ್ರಿಗೆ ಇದನ್ನು ಮಾಡೀನೇನೋ ಅಂಥೇಳಿ. ಅವರು ಗಾಡಿ ಹೊಡಿದು ಬಿಟ್ರಲ್ಲ, ಯಾಕಂದ್ರೆ ನಮ್ಮದು ಇರೋದು ಹೊಲ ಇಟ್ಟು, ಹಾಗಾಗಿ ಜೀವನ ನಡ್ಸೋದು ಭಾಳ ಕಷ್ಟ ಆಕತ್ತೆ. ಒಂದು ನಾಲ್ಕು ವರ್ಷ ಕೆಲಸ ಬಿಟ್ಟಿದ್ರೆ ಜೀವನ ನಡ್ಸೋದು ಭಾಳ ಕಷ್ಟ ಆಕತ್ತೆ. ನಮ್ಮದು ಹಾಸ್ಪಿಟಲ್ದು ಅದು ಇದು ಜಾಸ್ತಿ ಖರ್ಚು, ಭಾಳ ಖರ್ಚು ಬರಾಕತ್ತಲ್ಲ. ಅದಕ್ಕೆ ಮತ್ತು ನಮ್ಮ ಮನೆಯವ್ರ ಜೊತೆ ಜೊತೆ ಜಗಳ ಮಾಡಿ ಹಂಗೆ ಮಾಡಿ ಹಿಂಗೆ ಮಾಡಿ ಗಾಡಿಗೆ ಹೋಗಂತಂದ್ರೆ ಇಲ್ಲ ನಂಗೆ ಡ್ರೈವಿಂಗ್ ಇಷ್ಟ ಇಲ್ಲ ಒಲ್ಲೆ ಅಂತಂತಾರೆ. ಅದಕ್ಕೆ ಬ್ಯಾಡ ಅಂಥೇಳಿ ಹೊಲನೂ ಮಾಡ್ಯಾರ. ಅಲ್ಲಿ ಭಾಳ ಕೆಲಸ ಆಕೈತಿ, ಹೊಲದ ಕೆಲಸ ಡ್ರೈವಿಂಗ್ ಮಾಡ್ದಷ್ಟು ಸುಲಭ ಅಲ್ಲ ಹೊಲದ ಕೆಲಸ ಅಂತಂದ್ರೆ. ಯಾಕಂದ್ರೆ ಬಿಸಿಲು, ಗಾಳಿ, ಮಳೆ, ಚಳಿ ಯಾವುದನ್ನು ಕೇರ್ ಮಾಡ್ಲಾರ್ದೆ ಮಾಡ್ಬೇಕು, ಅದು ಮಾಡ್ಬೇಕು. ಬಟ್ ಅದು ಹೆಂಗಂತಂದ್ರೆ ಒಂದೇ ಕೆಲಸ ಆಕೈತಿ, ಇವು ಹೊಲದ ಕೆಲಸ ಒಂದು ಕೆಲಸ ಆಗಂಗಿಲ್ಲ, ಆಲ್ ರೌಂಡ್ ಎಲ್ಲ ಥರದ ಮಾಡ್ಬೇಕು. ಹಾಗಾಗಿ ಪಾಪ ನೋಡಿದ್ರಲ್ಲ ಅವ್ರದ್ದು ವೆಯ್ಟ್ ಲಾಸ್ ಆಗಿಬಿಟ್ಟೈತಿ, ಎಪ್ಪತ್ತೊಂಬತ್ತು ಕೆ ಜಿ ಆಗ್ಯಾರ. ಬಟ್ ಅವ್ರದ್ದು ಹೊಟ್ಟೆ ಪ್ಯಾಟ್ ಐತಲ್ಲ, ಅದು ಹೋಗ್ಬೇಕು. ಅದು ಹೋದ್ರೆ ಭಾಳ ಚಂದ ಕಾಣ್ತಾನೆ ಕಾಣಿಸ್ತಾರೆ ನನ್ನ ಗಂಡ, ಭಾಳ ಹ್ಯಾಂಡ್ಸಮ್ ಆಗ್ಯದಾರ. ಅನ್ನಿಸ್ತೈತಿಲ್ರಿ ನಿಮಗೂ ನಮ್ಮ ಜೋಡಿ ನೋಡಿದ್ರೆ ಮೇಡ್ ಫಾರ್ ಈಚ್ ಅದರ್ ಅಂಥೇಳಿ. ನನಗೆ ಇವತ್ತು ಇಷ್ಟಕ್ಕೊಂದು ಹೂವು ಸಿಕ್ಕು. ಇನ್ನು ಬರ್ರಿ, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆತು. ಹಂಗೆ ನಮ್ಮ ಮನೇಲಿರೋ ರಾಯರು ಮತ್ತು ಈಶ್ವರ ಆಂಜನೇಯ ಸ್ವಾಮಿಗೆ ಪೂಜೆ ಮಾಡಿ ಹೂವು ಏರ್ಸೇನಿ. ನೋಡಾಕ ಎಷ್ಟು ಚಂದ ಕಾಣ್ಸಕತ್ತಾರ ನೋಡ್ರಿ. ಇಲ್ಲ ಸಾರಿ, ಇವತ್ತು ಸ್ವಲ್ಪ ಹೂ ಭಾಳ ಸಿಕ್ಕು ನನಗೆ. ನಿನ್ನೆ ಹೂ ಕಡಿಮೆ ಸಿಕ್ಕಿದ್ದು, ಹಾಗಾಗಿ ಕಡಿಮೆ ಸಿಕ್ಕ ಕಡಿಮೆ ಇಡಿಸಿರ್ತೀನಿ ನಾನು. ಸಾಯಂ ಸಂಜೆ ಮುಂದೆ ದೀಪ ಹಚ್ಚಿನಲ್ಲ, ದೀಪ ಹಚ್ಚಿದ್ದದು ಏನಾತಂತಂದ್ರೆ ಮರ್ತು ಬಿಟ್ಟೆ ನಾನು. ಹಂಗೆ ಯಾವುದಾದ್ರು ಟೆನ್ಷನ್ದಾಗ ಏನಾದರೂ ಇದ್ನ ಇದ್ನಿ ಅಂದ್ರೆ ಮರ್ತು ಬಿಡ್ತೇನೆ. ದೇವ್ರ ನೈವೇದ್ಯಕ್ಕೆ ಸಕ್ರೆ ಮತ್ತು ನೀರು ಏನು ಇಟ್ಟಿರ್ತೇನಲ್ಲ ಅವ್ನ ತೆಗೆದು ಸಕ್ರೆ ಚಾಕ ಮತ್ತು ನೀರು ನಾನು ಕುಡಿತೀನಿ, ಅವ್ನು ಯೂಸ್ ಮಾಡ್ತೇವೆ. ಅದು ದೀಪ ಹಚ್ಚಿದಿಂದ ಈ ಕಡೆ ನೆನಪನಾಗಲಿಲ್ಲ. ಹಂಗೆ ದೇವ್ರ ಹತ್ರ ಬೇಡ್ಕೊಂಡು ಕೇಳ್ಕೊಂಡು ಊದಿನ ಕಡ್ಡಿ ಬೆಳಗ್ಗೆ ಇದನ್ನು ಮಾಡ್ಕೊಡ್ದ ಏನಾತಂತಂದ್ರೆ ಮರ್ತ ಬಿಟ್ಟೆ ನಾನು, ಮರುನೂ ಆಗಿಬಿಟ್ಟಿತ್ತು. ಹೊಳ್ಳಿ ಈಗ ಇಲ್ಲಿ ರಾಘವೇಂದ್ರ ಫೋಟೋ, ರಾಯರ ಫೋಟೋ ಮಗ್ಲ ಮಳೆ ಬಡಿದು ಓಡ್ಸಕ್ಕೆ ಗಾವಕೈತೆ ಅಂತೇಳಿ ಅಂತಂದ್ರೆ ನಮ್ದು ಇದು ಕಲ್ಲಿನ ಗೋಡೆ. ಇದನ್ನು ಹೇಳೀನಿ ಅಥವಾ ಇಲ್ಲ ಗೊತ್ತಿಲ್ಲ, ನೆನಪಿಲ್ಲ ನನಗೆ. ಕಲ್ಲಿನ ಗೋಡೆ ಒಳಗೆ ಮೊಳೆ ನಾಟಂಗಿಲ್ಲ, ಮತ್ತು ಇಟ್ಟ ಇಟ್ಟಿಗೆದಿತ್ತಂದ್ರೆ ನಾಟ್ತಾವು. ಮತ್ತು ಅದನ್ನೆಲ್ಲ ಇದನ್ನು ಮಾಡಕ್ಕೆ ಹೋಗಿ ಏನಾಕೈತೆ ಅಂತಂದ್ರೆ ಗೋಡೆಲ್ಲ ಹಾಳಾಗಿ ಬಿಡ್ತೈತೆ ಸುಮ್ಮನೆ, ಅದಕ್ಕೆ ಬ್ಯಾಡ ಅಂಥೇಳಿ ನಾನು ಹಿಂಗನ ಹೂ ಇಡಿಸ್ತೇನೆ. ಮಲ್ಲಿಗೆ ಹೂವಿನಕ್ಕಿಂತ ಹಿಂಗೆ ಹಳದಿ ಹೂವು ಅತಿ ಕೆಂಪು ಪಿಂಕ್ ಹೂವು ಅತಿ ದೇವ್ರಿಗಾದ್ರೆ ಎದ್ದು ಕಾಣಿಸ್ತಾವೆ. ಇದು ನಮ್ದು ವೈಟ್ ಐತಲ್ಲ, ಕೆಳಕ್ಕೆ ಇದು ಕಲ ಜಗಲಿಗೆ ಅದಕ್ಕೂ ವೈಟೇ ತೊಗೊಂಡೇನಿ.
ಹೊಳ್ಳಿ ಗೋಡೆ ಪೇಂಟ್ ಅದು ವೈಟ್ ಐತಲ್ಲ, ಹಂಗಾಗಿ ಮಲ್ಗೆ ಹೂ ಇಡ್ಸಿದ್ರೆ ಅಷ್ಟು ಲುಕ್ ಅಂತ ಅನ್ಸಂಗಿಲ್ಲ. ಅಂದ್ರೆ ವಿಡಿಯೋದಾಗ ತೋರಿಸ್ಬೇಕಾದ್ರೆ, ನಾವು ಹಿಂಗೆ ನೋಡ್ಬೇಕಾದ್ರೆ ಸಿಕ್ಕಾಪಟ್ಟೆ ಖುಷಿ ಅಂತ ಅನಿಸ್ತೈತಿ. ಇವತ್ತು ನೈವೇದ್ಯಕ್ಕೆ ಹಾಲು ಮತ್ತು ನೀರು ಇಟ್ಟೆ ನಾನು. ಹಾಲು ಅದ್ರೊಳಗೆ ಸಕ್ಕರೆ ಹಾಕಿದ್ದೆ. ಹಾಲು ಮುಂಜಾನೆಗ ನಾವು ಕಡಿಮೆ ಇಟ್ಕೊಳ್ಳೋದು, ಇದ್ದ ಇದ್ದಾಗ ಕಾಸಿ ಪೂಜೆಗಂತ ಇಟ್ಕೊಂಡಿರ್ತೈತಿ ದೇವ್ರ ನೈವೇದ್ಯಕ್ಕೆ ಅಂಥೇಳಿ. ಸದ್ಯಕ್ಕೆ ಇವತ್ತಿನ ವ್ಲಾಗ್ ಹೀಗೆಲ್ಲ ಹೊಂಟೈತಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಮ್ಮ ಮನೆಯವರು ಜಳಕ ಮಾಡಕ್ಕಂತೇಳಿ ಕುಂತಿದ್ರು. ಅವ್ರು ಅಂಗಿ ಕಳೆದ, ಸಾರಿ, ಅಂಗಿ ಕಳೆದ ಬನೇನ್ ಬನೇನ್ ಕಳೆದ ನಿಕ್ಕರ್ ಮ್ಯಾಗ ಅಷ್ಟೇ ಕುಂತಿದ್ರು. ಫೋನಲ್ಲಿ ಒಳಗೆ ಏನೋ ಮಾಡಾಕತ್ತಿದ್ರು. ಜಳಕಕ್ಕೆ ಹೊರಗೆ ನೀರು ಕಾಸಾಕತ್ತಿತ್ತು. ಬ್ಯಾಸ್ಗೆ ಟೈಮಲ್ಲೂ ಸಹಿತ ನಾವು ಬಿಸ್ನೀರು ಮಾಡ್ತೇವೆ ಅಂದ್ರೆ ಜಾಸ್ತಿ ಭಾಳ ಕಾಸಂಗಿಲ್ಲ, ಒಂದೀಟ ಕಾಸಿರ್ತೇವೆ. ಯಾಕಂದ್ರೆ ಭೂಮ್ಯಾಗೆಲ್ಲ ಇಲ್ಲಿ ಗಾಳಿ ಆಕ್ಕೈತಿ ಮತ್ತು ಕೆಲವೊಂದು ಟೈಮೆಲ್ಲ ಥಂಡೈತಿ ಬಿಟ್ಟಿರ್ತೈತಿ. ಹಂಗಾಗಿ ನನಗೆ ಬಿಸ್ನೀರು ಅಂದ್ರೆ ಉಗುರ್ಗೆ ಉಗುರು ಬೆಚ್ಚಗೆ ಅಂತಾರಲ್ಲ, ಆ ಥರ ಇದ್ರೆ ಅಷ್ಟೇ ನಾನು ಜಳಕ ಮಾಡ್ತೀನಿ. ನಂಗೆ ಬೇಕಾದ ನಾನು ತಲೆ ವಾಶ್ ಮಾಡ್ಕೊಂಡ್ರೂ ಅಷ್ಟೇ, ಜಾಸ್ತಿ ನೀರೆಲ್ಲ ನಂಗೆ ಸುಡು ಎಲ್ಲ ಆಗಿ ಬರೋಂಗಿಲ್ಲ. ನನ್ನ ಸ್ಕಿನ್ನಿಗೆ ಬೆಂಕಿ ಇಟ್ಟಂಗೆ ಆಕ್ಕೈತಿ. ಹಾಗಾಗಿ ಬೇಕಾದಂಥ ಟೈಮಲ್ಲಿದ್ರೂ ನಾನು ಉಗುರು ಬೆಚ್ಚಗಿನ ನೀರಿನೊಳಗನ ಜಳಕ ಮಾಡೋದು. ನಮ್ಮ ಮನೆಯವ್ರಿಗೆ ಅವ್ರಿಗೆ ಅಷ್ಟೊಂದು ಸುಡುವೇನು ನೀರು ಬೇಕಾಗಿಲ್ಲ. ಬಟ್ ನಾವು ಬ್ಯಾಸ್ಗೆ ಟೈಮಲ್ಲಿನೂ ನಾವು ನೀರು ಕಾಸ್ಕೊಂಡನ ಜಳಕ ಮಾಡೋದು, ಹಂಗೆ ಜಳಕ ಮಾಡೋಂಗಿಲ್ಲ ನಾನು. ಯಾಕಂದ್ರೆ ಇಲ್ಲಿ ಸರಿ ಅದು ಫೋನಿಂದ ಏನೋ ಪ್ರಾಬ್ಲಮ್ ಆಗಿತ್ತು, ಯಾವುದು ವಾಯ್ಸ್ ಅದ್ರೊಳಗೆ ಇದಾಗಿರ್ಕಿಲ್ಲ. ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡಾಕತ್ತೀನಿ. ಬಟ್ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆತಂತ ಅನ್ಕೋತೀನಿ. ಆದಷ್ಟು ವಿಡಿಯೋನ ಶೇರ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೀವು ಯಾರೆಲ್ಲ ಅಕ್ಷಯ ತೃತೀಯಗೆ ಗೋಲ್ಡ್ ತೊಗೊಳ್ಳೋ ಪ್ಲ್ಯಾನ್ ಮಾಡಿರಿ, ಆರ್ಡರ್ ಕೊಟ್ಟು ಬಂದಿರಿ, ಆಲ್ರೆಡಿ ಅಮೌಂಟ್ ಕೊಟ್ಟ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ನಿಮ್ಮ ಕಡೆ ಗೋಲ್ಡ್ ರೇಟ ಹೆಂಗೈತೆ ಅಂತ ಹೇಳ್ರಿ. ಇನ್ನೊಂದು, ನೀವು ಗೋಲ್ಡ್ ಅಂಗಡಿಗೆ ಹೋಗ್ಬೇಕಾದ್ರೆ ಹೋದಾಗ ಏನಲ್ಲಿ ತೂಕ ಮಾಡ್ತಿರ್ತಾರಲ್ಲ, ಫ್ಯಾನ್ ಫ್ಯಾನ್ ಹಚ್ಚಿದ್ರಂದ್ರೆ ಆದಷ್ಟು ಫ್ಯಾನ್ನ ಆರಿಸಿಸಿ ನೀವು ತೂಕ ಮಾಡ್ಸಕ್ಕೆ ಹಚ್ಚಿರಿ. ಯಾಕಂತಂದ್ರೆ ಫ್ಯಾನಿನ ಗಾಳಿಗೆ ವೇಟ್ ನಮಗೆ ಜಾಸ್ತಿ ತೋರಿಸ್ತೈತಿ. ಬಟ್ ಅದು ಎಷ್ಟು ಅಂತಂದ್ರೆ ಮಿಲಿ ಅಂತೀರಿ ಏನಂತ, ಹಾಂ ಮಿಲಿ ಅಂತಿರಲ್ಲ, ನಾವು ಗುಂಜಿ ಅಂತೇವಿ. ಒಂದು ಗುಂಜಿ, ಎರಡು ಗುಂಜಿ, ಒಂದು ಮಿಲಿ, ಎರಡು ಮಿಲಿ ಜಾಸ್ತಿ ತೋರಿಸ್ತೈತೆ ಅದು. ಅದ್ರದ್ದನ್ನು ಅಮೌಂಟ್ ತೊಗೋತಾರೆ ನಮ್ಮ ಹತ್ರ. ಅದಕ್ಕೋಸ್ಕರ ನಾನು ಹೇಳಿದೆ.